ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಕಾಲೇಜು ಶಿಕ್ಷಣ ಇಲಾಖೆಯ ಡಿಜಿಟಲ್ ಈ ಕಲಿಕೆಗೆ ಸ್ವಾಗತ. ನನ್ನ ಹೆಸರು SRIDHAR R. ನಾನು ಕನ್ನಡ ಸಹಾಯಕ ಪ್ರಾಧ್ಯಾಪಕನಾಗಿ ಪ್ರಸ್ತುತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವಿಜಯನಗರ, ಬೆಂಗಳೂರು ಇಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀನಿ. ಈ ದಿನದ ಆನ್ಲೈನ್ ತರಗತಿಯಲ್ಲಿ ದ್ವಿತೀಯ PCA ಮೂರನೇ ಸೆಮಿಸ್ಟರ್ ಕನ್ನಡ ಭಾಷೆಯ ಪಠ್ಯದಲ್ಲಿನ ಘಟಕ 2ರ ಜೀವನ ಚರಿತ್ರೆ, ರಾಮ್ ಮನೋಹರ್ ಲೋಹಿಯಾ ಅವರ ಜೀವನ ಚರಿತ್ರೆಯ ಆಯ್ದ ಭಾಗ, ಆಯ್ದ ಅಧ್ಯಾಯವಾದಂತ ಭಾಗ್ಯವಂತ ಗಿಡ ಮುದ್ದಾದ ಎಲೆ, ಇದರ ವಿಶ್ಲೇಷಣೆಯನ್ನ ತಿಳಿಯೋಣ. ಇದು ಮೂಲತಃ ಒಂದು ಹಿಂದಿನಲ್ಲಿ ರಚನೆಯಾಗಿರುವಂತ ಒಂದು ಪುಸ್ತಕ. ಇದನ್ನ ಕನ್ನಡಕ್ಕೆ ಹಸನ್ ನಯೀಂ ಸುರಕೋಡ ಅವರು ತಂದಿದ್ದಾರೆ. ಇದರ ಮೂಲ ಬರಹಗಾರರು ಓಂಕಾರ್ ಶರದ್ ಅವರು. ನಾವು ಈ ಹಿಂದಿನ ಕಲಿಕೆ ಅವಧಿಯಲ್ಲಿ ಕಲಿತಂತ ಕಲಿಕೆಯ ಪುನರ್ಮನನ ಮಾಡ್ಕೊಳ್ಳೋದಾದ್ರೆ, ನಾವು ಹಿಂದಿನ ತರಗತಿಯಲ್ಲಿ ಜೀವನ ಚರಿತ್ರೆ ಮತ್ತು ಆತ್ಮಕತೆ ಸಾಹಿತ್ಯ ಪ್ರಕಾರಗಳ ಮೂಲಭೂತ ವ್ಯತ್ಯಾಸದ ಬಗ್ಗೆ ತಿಳ್ಕೊಂಡ್ವಿ. ಹಸನ್ ನಯೀಂ ಸುರಕೋಡ ಅವರ ಪರಿಚಯ ಮಾಡ್ಕೊಂಡ್ವಿ. ಲೋಹಿಯಾ ಬರಹಗಳ ಅನುವಾದಕರಾಗಿ ಹಸನ್ ನಯೀಂ ಸುರಕೋಡ ಅವರ ಕೊಡುಗೆಯನ್ನ, ಹಸನ್ ನಯೀಂ ಸುರಕೋಡ ಅವರ ಕೊಡುಗೆ ಏನು ಅನ್ನೋದನ್ನ ನಾವು ತಿಳ್ಕೊಂಡ್ವಿ. ಪ್ರಸ್ತುತ ಈ ಒಂದು ತರಗತಿಯಲ್ಲಿ ಲೋಹಿಯಾ ಅವರ ಬದುಕು ಮತ್ತೆ ಲೋಹಿಯಾ ಅವರ ಬಾಲ್ಯದ ಜೀವನದ ಪ್ರಮುಖ ಘಟ್ಟಗಳನ್ನ ತಿಳ್ಕೊಳ್ಳೋಕ್ಕಿಂತ ಮೊದಲು ಲೋಹಿಯಾ ಅವರ ಚಿಂತನೆಯ ಪ್ರಭಾವ ಕನ್ನಡ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ವಿಶಾಲವಾಗಿ ಹರಡಿದೆ. ಕನ್ನಡದಲ್ಲಿ ಅನೇಕ ಬರಹಗಾರರು ಲೋಹಿಯಾ ಅವರ ಪ್ರಭಾವಕ್ಕೆ ಒಳಗಾಗಿದ್ದಾರೆ. ತೇಜಸ್ವಿ ಅವರು ತಮ್ಮ ಒಂದು ಕೃತಿನಲ್ಲಿ ಒಂದು ಮಾತು ಹೇಳ್ತಾರೆ, ನನ್ನ ಜೀವನ ಗ್ರಹಿಕೆಯ ಅನುಭವವನ್ನ, ನನ್ನ ಆಲೋಚನಾ ವಿಧಾನವನ್ನ ಬದಲಾಯಿಸಿದಂತ ಚಿಂತಕ ಲೋಹಿಯಾ. ಸದ್ಯದ ಮಟ್ಟಿಗೆ ಭಾರತದಲ್ಲಿ ಒರಿಜಿನಲ್ ಆದಂತ ಚಿಂತಕ ಯಾರಾದ್ರೂ ಇದ್ರೆ ಅದು ಲೋಹಿಯಾ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಅನಂತಮೂರ್ತಿಯವರು, ಲಂಕೇಶ್ ಅವರು, ತೇಜಸ್ವಿ ಅವರು, ಚಂದ್ರಶೇಖರ್ ಪಾಟೀಲ್ರು, Devanur Mahadeva, B Krishnappa, MD Nanjundaswamy, DS Nagabhushana, Kalegowda Nagavara, ಈ ರೀತಿ ಬರಹಗಾರರು, ಚಳುವಳಿಗಾರರು, ಪ್ರಮುಖ ಬರಹಗಾರರು, ಚಳುವಳಿಗಾರರು ಇವರೆಲ್ಲರೂ ಕೂಡ ಲೋಹಿಯಾ ಅವರ ಪ್ರಭಾವಕ್ಕೆ ಒಳಗಾಗಿದ್ದಂಥವ್ರು. ರಾಜಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆದಂತ ಒಂದು ಆದರ್ಶವನ್ನ ಬಿಟ್ಟು ಹೋಗಿರುವಂತ ಶಾಂತವೇರಿ ಗೋಪಾಲ್ ಗೌಡ್ರು ಲೋಹಿಯಾ ಅವರ ಶಿಷ್ಯರು. ಅಷ್ಟೇ ಅಲ್ಲ, JH ಪಟೇಲ್ರು, ಕಿಶನ್ ಪಟ್ನಾಯ್ಕು, ಮಧು ಲಿಮಯೆ, ಇವರ ಕರ್ಪೂರಿ ಠಾಕೂರ್ ಇವರೆಲ್ಲರೂ ಕೂಡ ಲೋಹಿಯಾ ಅವರ ಶಿಷ್ಯರು. ಇನ್ನು ಲೋಹಿಯಾ ಅವರು ಅನೇಕ ಕೃತಿಗಳನ್ನ ರಚಿಸಿದ್ದಾರೆ. ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ ಅವರ ನಿರ್ದೇಶನದಲ್ಲಿ ಕಾಳೇಗೌಡ ನಾಗವರ್ ಅವರ ಪ್ರಧಾನ ಸಂಪಾದಕತ್ವದಲ್ಲಿ ಲೋಹಿಯಾ ಅವರ ಬರಹಗಳ 6 ಸಂಪುಟಗಳನ್ನ ಪ್ರಕಟ ಮಾಡಿದೆ. ಇಲ್ಲಿ ಕಾರ್ಯನಿರ್ವಾಹಕ ಸಂಪಾದಕರಾಗಿ ನಟರಾಜ್ ಹುಳಿಯಾರ್ ಅವರು ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಸುರಕೋಡ ಅವರು ಆ ಸಮಿತಿನಲ್ಲಿ ಸದಸ್ಯರಾಗಿದ್ರು. ಲೋಹಿಯಾ ಅವರ ಪ್ರಮುಖ ಇಂಗ್ಲಿಷ್ ಕೃತಿಗಳು Interval During Politics, Fragments of a World Mind, Guilty Men of India's Partition, India China Northern Frontiers, Language, Marx Gandhi and Socialism, Rupees 25,000 a Day, the Caste System, Wheel of History, Will to Power, Note and Comments. ಇಲ್ಲಿ ಇಂಟರ್ವೆಲ್ ಡ್ಯೂರಿಂಗ್ ಪಾಲಿಟಿಕ್ಸ್ ಈ ಪುಸ್ತಕವನ್ನ ರಾಜಕೀಯದ ಮಧ್ಯೆ ಬಿಡುವು ಅಂತ ಹೇಳಿ KV Subbanna ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಮತ್ತೆ ನೋಟ್ ಅಂಡ್ ಕಮೆಂಟ್ಸ್ ಅನ್ನೋದು ಲೋಹಿಯಾ ಅವರು ಮ್ಯಾನ್ಕೈಂಡ್ ಅನ್ನೋ ಒಂದು ಇಂಗ್ಲಿಷ್ ಪತ್ರಿಕೆಯನ್ನ ನಡೆಸ್ತಿರ್ತಾರೆ. ಅದು ಮಾಸಿಕ ಪತ್ರಿಕೆ. ಆ ಪತ್ರಿಕೆನಲ್ಲಿ ಬರೆದಂತ ಸಂಪಾದಕೀಯ ಇದು ನೋಟ್ ಅಂಡ್ ಕಾಮೆಂಟ್ಸ್ ಅನ್ನೋ ಹೆಸರಲ್ಲಿ 2 ಸಂಪುಟಗಳಲ್ಲಿ ಪ್ರಕಟ ಆಗಿದೆ. ಫಾರಿನ್ ಪಾಲಿಸಿ ಇದು ಇವರ ಪ್ರಮುಖ ಇಂಗ್ಲಿಷ್ ಕೃತಿಗಳು. ಇನ್ನು ಕೆಲವು ಲೋಹಿಯಾ ಅವರ ಕೃತಿಗಳ ಹಿಂದಿ ಕೃತಿಗಳು ಪ್ರಕಟ ಆಗಿದ್ದಾವೆ. ಅದು ಯಾವ್ಯಾವು ಅಂದ್ರೆ ಸಮಾಜವಾದಿ ಆಂದೋಲನ್ ಕಾ ಇತಿಹಾಸ್, ಲೋಕಸಭಾ ಮೇ ಲೋಹಿಯಾ, ಹಿಂದೂ ಔರ್ ಮುಸಲ್ಮಾನ್, ಅನ್ನ ಸಮಸ್ಯೆ, ಆಜಾದ್ ಹಿಂದೂಸ್ತಾನ್ ಕಿ ನಯಿ ರುಜಹಾನ್, ಜರ್ಮನ್ ಸೋಷಲಿಸ್ಟ್ ಪಾರ್ಟಿ, ಉತ್ತರ ಪ್ರದೇಶ ಔರ್ ಬಿಹಾರ್ ಕೆ ದೋರೋಂ ಕೆ ಕುಚ್ ಅನುಭವ್. ಇದು ಭಾರತ್ ಮೇ ಸಮಾಜವಾದ್. ಇದು ಲೋಹಿಯಾ ಅವರ ಪ್ರಮುಖ ಹಿಂದಿ ಕೃತಿಗಳು. ಇನ್ನು ಈ ಭಾಗ್ಯವಂತ ಗಿಡದ ಮುದ್ದಾದ ಎಲೆ ಈ ಪಠ್ಯವನ್ನ ವಿಶ್ಲೇಷಣೆಯನ್ನ ಮಾಡೋದಾದ್ರೆ, ಲೋಹಿಯಾ ಅವರು ಹುಟ್ಟಿದ್ದು 1910ರಲ್ಲಿ ಮಾರ್ಚ್ 23ನೇ ತಾರೀಕು ಲೋಹಿಯಾ ಅವರು ಜನಿಸಿದ್ರು. ಉತ್ತರ ಪ್ರದೇಶದ ಫೈಜಾಬಾದ್ ಜಿಲ್ಲೆಯ ಅಕ್ಬರ್ಪುರದಲ್ಲಿ ಲೋಹಿಯಾ ಜನಿಸಿದ್ರು. ತಂದೆ ಹಿರಾಲಾಲು, ತಾಯಿ ಚಂದ. ಈ ಒಂದು ಪಠ್ಯದಲ್ಲಿ 1910ರಿಂದ 1929ರವರೆಗೆ 19 ವರ್ಷಗಳ ಲೋಹಿಯಾ ಅವರ ಬಾಲ್ಯದ ಕಲಿಕೆಯ ಅವಧಿ ಹೇಗಿತ್ತು ಅನ್ನೋದನ್ನ ಇಲ್ಲಿ ಲೇಖಕರು ದಾಖಲಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಲೋಹಿಯಾ ಚಿಕ್ಕ ವಯಸ್ಸಿಗೆನೆ ತಾಯಿಯನ್ನ ಕಳ್ಕೊಳ್ತಾರೆ. ಲೋಹಿಯಾಗೆ ಸರಯು ದೇವಿ ಅಂತ ಹೇಳಿ ಒಬ್ಬ ಕ್ಷೌರಿಕ ಸಮುದಾಯದ, ಕ್ಷೌರಿಕ ಪರಿವಾರದ ಒಬ್ಬ ಹೆಂಗಸು ಲೋಹಿಯಾರನ್ನ ಬಹಳ ಪ್ರೀತಿಯಿಂದ ಸಾಕಿರ್ತಾಳೆ. ಆಕೆ ಮಗ ರಾಮನಂದನ್ ಅಂತ ಹೇಳಿ ಅವನ ಜೊತೆ ಲೋಹಿಯಾ ಅವರ ಬಾಲ್ಯವನ್ನ ಕಳೆದಿರ್ತಾರೆ.
ಲೋಹಿಯಾ ಅವರ ಪ್ರಾಥಮಿಕ ಶಿಕ್ಷಣ ಮನೆ ಹತ್ತಿರದಲ್ಲೇ ಇದ್ದಂತ ಟಂಡನ್ ಶಾಲೆಯಲ್ಲಿ ನಡೆಯುತ್ತೆ. ಲೋಹಿಯಾ ಅವರ ತಂದೆ ಕಾಂಗ್ರೆಸ್ನ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಂಥವ್ರು. ಒಂದ್ಸಲ ಕಾಂಗ್ರೆಸ್ ಅಧಿವೇಶನಕ್ಕೆ ಹೋದಾಗ ಗಾಂಧೀಜಿಯವರನ್ನ ಲೋಹಿಯಾ ಮೊದಲನೇ ಬಾರಿಗೆ ಭೇಟಿ ಮಾಡ್ತಾರೆ. ಗಾಂಧೀಜಿಯವರನ್ನ ಭೇಟಿ ಮಾಡಿದಾಗ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಲೋಹಿಯಾ ಅವ್ರ ಮೇಲೆ ಗಾಂಧಿಯವರ ಪ್ರಭಾವ ತುಂಬಾನೇ ವ್ಯಾಪಕವಾಗಿ ಆಗಿದೆ. ಅಷ್ಟೇ ಅಲ್ಲ, ಗಾಂಧೀಜಿಯವರ ಉಪ್ಪಿನ ಸತ್ಯಾಗ್ರಹವನ್ನು ಕುರಿತಂತೆ ಅವರು ಜರ್ಮನಿಗೆ ಉನ್ನತ ಅಧ್ಯಯನಕ್ಕಾಗಿ ಹೋಗಿ ಅಲ್ಲಿ PhD ಅಧ್ಯಯನಕ್ಕೆ ವಿಷಯವನ್ನ ಗಾಂಧೀಜಿಯವರ ಉಪ್ಪಿನ ಸತ್ಯಾಗ್ರಹವನ್ನು ಕುರಿತೇ ಅವರು ತಗೊಳ್ತಾರೆ. ಓದಿನ ಜೊತೆ ಕಿಲಾಡಿತನ ಲೋಹಿಯಾ ಅವರ ಸ್ವಭಾವದಲ್ಲೇನೆ ಇರುತ್ತೆ. 1920ರಲ್ಲಿ ಲೋಕಮಾನ್ಯ ಬಾಲ್ ಗಂಗಾಧರನಾಥ ತಿಲಕ್ ಅವರು ತೀರ್ಕೊಳ್ತಾರೆ. ಲೋಹಿಯಾ ಅವರು ತನ್ನ ಸಹಪಾಠಿಗಳ ಜೊತೆ ವಿದ್ಯಾರ್ಥಿಗಳನ್ನ ಕರ್ಕೊಂಡ್ಬಂದು ಆ ತಿಲಕರ ಅಂತಿಮ ಯಾತ್ರೆಯಲ್ಲಿ ಭಾಗವಹಿಸಿರ್ತಾರೆ. ಅಲ್ಲಿನ ಮುಷ್ಕರದಲ್ಲೂ ಕೂಡ ಇವರು ಭಾಗವಹಿಸಿರ್ತಾರೆ. ಮುಂಬೈಯಲ್ಲಿ ನಾನಾಗ್ಲೇ ಹೇಳಿದಾಗೆ ಗಾಂಧೀಜಿ ಬಂದಾಗ ಹಿರಾಲಾಲು ಲೋಹಿಯಾ ಗಾಂಧೀಜಿ ಅವರಿಗೆ ತನ್ನ ಮಗನನ್ನ ಪರಿಚಯ ಮಾಡಿಕೊಡ್ತಾರೆ. 1924ರಲ್ಲಿ ಲೋಹಿಯಾ ಅವರು ಮೆಟ್ರಿಕ್ ಪರೀಕ್ಷೆಯನ್ನ ತಗೊಳ್ತಾರೆ. ಅಲ್ಲಿ 61% ಅಂಕಗಳನ್ನ ಅವರು ಪಡ್ಕೊಂಡು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರ್ತಾರೆ. ಕಾಂಗ್ರೆಸ್ ಅಧಿವೇಶನದಲ್ಲಿ, ಗಯಾದಲ್ಲಿ ನಡೆದಂತ ಕಾಂಗ್ರೆಸ್ ಅಧಿವೇಶನದಲ್ಲಿ ಲೋಹಿಯಾ ಭಾಗವಹಿಸಿರ್ತಾರೆ. 14 ವರ್ಷಕ್ಕೇನೆ ಲೋಹಿಯಾ ಆ ಒಂದು ಅಧಿವೇಶನದಲ್ಲಿ ಭಾಗವಹಿಸಿರ್ತಾರೆ. ಮತ್ತೆ ಲೋಹಿಯಾ ಅವರ ಬರವಣಿಗೆಯಲ್ಲಿ ಅವರ ಹರಿತವಾದಂತ ನಿಶಿತಮತಿಯನ್ನ ಗುರುತಿಸಬಹುದು. ಇದು ಅವರ ಚಿಕ್ಕ ವಯಸ್ಸಲ್ಲೇನೆ ಪ್ರೂವ್ ಆಗಿದೆ. ಅವರ ಇಂಟರ್ನ ಪಠ್ಯಕ್ರಮದಲ್ಲಿ ರೈಸ್ ಆಫ್ ಕ್ರಿಶ್ಚಿಯನ್ ಪವರ್ ಅನ್ನೋ ಒಂದು ಪುಸ್ತಕ ಇರುತ್ತೆ. ಅಲ್ಲಿ ಕಾಲಾ ಕೊಠಡಿ ಅನ್ನೋ ಒಂದು ವರ್ಣನೆ ಇರುತ್ತೆ. ಅಲ್ಲಿ 140 ಜನ ಇಂಗ್ಲಿಷರನ್ನ ಭಾರತೀಯರು ಕೊಂದು ಹಾಕಿದ್ರು ಅಂತ ಹೇಳಿ ವರ್ಣನೆ ಬರುತ್ತೆ. ಲೋಹಿಯಾ ಅದು ಸುಳ್ಳು ಅಂತ ಹೇಳಿ ಸಂಶೋಧನೆ ಮಾಡಿ ತಾವೊಂದು ಲೇಖನ ಬರೀತಾರೆ. ಮತ್ತೆ ಆ ಕೊಠಡಿನಲ್ಲಿ 140 ಜನ ಇಡಿಸುವಷ್ಟು ಆ ಕೊಠಡಿ ವಿಸ್ತೀರ್ಣ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಬ್ರಿಟಿಷ್ ಚರಿತ್ರೆಕಾರರು ಹೇಗೆ ತಮ್ಮ ಮೂಗಿನ ನೇರಕ್ಕೆ ತಮ್ಮ ಚರಿತ್ರೆಯನ್ನ ಬರ್ಕೊಂಡ್ರು ಅನ್ನೋದನ್ನ ಲೋಹಿಯಾ ಇಲ್ಲಿ ತಿಳಿಸ್ತಾ ಹೋಗ್ತಾರೆ. ಮತ್ತೆ ಶಿವಾಜಿಯನ್ನ ಕೆಲವು ಪುಸ್ತಕಗಳಲ್ಲಿ ಸುಲಿಗೆಕಾರ್ ಸರ್ದಾರ್ ಅಂತ ಹೇಳಿ ಬಣ್ಣಿಸಿರ್ತಾರೆ. ಲೋಹಿಯಾ ಅದನ್ನ ಖಂಡಿಸಿ ತಾವೊಂದು ಲೇಖನನ್ನ ಬರೆದಿರ್ತಾರೆ. ಗಾಂಧೀಜಿಯವರ ಪ್ರಭಾವಕ್ಕೊಳಗಾಗಿ ಲೋಹಿಯಾ ಖಾದಿನ ಧರಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ.
ಲೋಹಿಯಾ ಅವರ ಇನ್ಫ್ಲೂಯೆನ್ಸ್ ಒಳಗಾಗಿ, ಲೋಹಿಯಾ ಅವರ ಪ್ರಭಾವಕ್ಕೊಳಗಾಗಿ ಇವರು ಪಾಠ ಮಾಡಿದಂತ ಮೇಷ್ಟ್ರುಗಳು ಕೂಡ ಖಾದಿಯನ್ನ ತೊಡೋದಕ್ಕೆ ನಿರತರಾಗ್ತಾರೆ. ಲೋಹಿಯಾ ಅವರು ಅವರ ಸ್ವಭಾವ ಹೇಗಿರುತ್ತೆ ಅಂತ ಹೇಳಿದ್ರೆ, ಅವರ ಸ್ನೇಹಿತರ ಹತ್ರ ಹೇಳ್ಕೊಡ್ತಾರೆ, ನಾನು ICS ಅಥವಾ ಸರ್ಕಾರಿ ನೌಕರನಾಗ್ಬೇಕೋ ಅಂತ ಹೇಳಿ ನನಗೆ ಆಸೆ ಇಲ್ಲ, ಜಗತ್ತಿನ ನಿಜ ಗಣ್ಯ ವ್ಯಕ್ತಿಗಳಲ್ಲಿ ನಾನೊಬ್ಬನಾಗ್ಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಲೋಹಿಯಾಗೆ ಚಿಕ್ಕ ವಯಸ್ಸಲ್ಲೇ ಇರುತ್ತೆ. ಇವರು 1922ರಲ್ಲಿ ಲೋಹಿಯಾ ಬನಾರಸಲ್ಲಿ ಕಾಶಿಯ ಬನಾರಸ್ ವಿಶ್ವವಿದ್ಯಾಲಯದಲ್ಲಿ ಇಂಟರ್ ಪಾಸ್ ಆಗ್ತಾರೆ ಇವರು ಲೋಹಿಯಾ. ಮತ್ತೆ ವಿದ್ಯಾರ್ಥಿ ಚಳುವಳಿಗಳಲ್ಲೂ ಕೂಡ ಸಕ್ರಿಯವಾಗಿ ಭಾಗವಹಿಸಿರ್ತಾರೆ. ಲೋಹಿಯಾ BA ಪದವಿಯನ್ನ ವಿದ್ಯಾಸಾಗರ್ ಕಾಲೇಜಿನಲ್ಲಿ ಆಯ್ಕೆ ಮಾಡ್ಕೊಳ್ತಾರೆ. ಅವರು ಸ್ಕಾಟರ್ ಚರ್ಚ್ ಕಾಲೇಜು ಅಥವಾ ಸೆಂಟ್ ಝೇವಿಯರ್ಸ್ ಕಾಲೇಜಿನ ತಗೊಳ್ಳಲ್ಲ, ಅವರು ಕಲ್ಕತ್ತಾದ ವಿದ್ಯಾಸಾಗರ್ ಕಾಲೇಜನ್ನೇ ಇವರು ಆಯ್ಕೆ ಮಾಡ್ಕೊಳ್ತಾರೆ. ಸ್ವಾತಂತ್ರ್ಯದ ರಾಷ್ಟ್ರೀಯತೆಯ ಹೋರಾಟದಲ್ಲಿ ಲೋಹಿಯಾ ಅವರು ಕೂಡ ಸಕ್ರಿಯವಾಗಿ ಭಾಗವಹಿಸಿರ್ತಾರೆ. 1928ರಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ. ಮೋತಿಲಾಲ್ ನೆಹರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಅಲ್ಲಿ ಲೋಹಿಯನು ಕೂಡ ಆ ಒಂದು ಸಮಾವೇಶದಲ್ಲಿ ಭಾಗವಹಿಸಿರ್ತಾರೆ. ನೆಹರು ಅವರ ಭೇಟಿನೂ ಕೂಡ ಆ ಸಮಾವೇಶದಲ್ಲಿ ಆಗತ್ತೆ. ಸೈಮನ್ ಕಮಿಷನ್ ಭಾರತಕ್ಕೆ ಬಂದಾಗ ಲೋಹಿಯಾ ಅದನ್ನ ವಿರೋಧಿಸುತ್ತಾರೆ. ಸೈಮನ್ ಕಮಿಷನ್ ಅಲ್ಲಿ ಭಾರತದ ಪ್ರತಿನಿಧಿಗಳು ಯಾರೂ ಇಲ್ಲ ಅಂತ ಹೇಳಿ ಸೈಮನ್ ಗೋ ಬ್ಯಾಕ್, ಸೈಮನ್ ವಾಪಸ್ ಹೋಗಿ ಅನ್ನೋ ಒಂದು ಹೋರಾಟದಲ್ಲಿ ಲೋಹಿಯನ್ನು ಕೂಡ ಸಕ್ರಿಯವಾಗಿ ಭಾಗವಹಿಸಿರ್ತಾರೆ. ಇವರು BA ನಲ್ಲಿ ಪ್ರಥಮ ದರ್ಜೆಯ ಆನರ್ಸ್ ಬದಲಾಗಿ ಸಾಮಾನ್ಯ ಆನರ್ಸ್ ಪದವಿಯನ್ನ ಪಡ್ಕೊಂಡಿರ್ತಾರೆ. ಯಾಕೆ ಅಂತ ಹೇಳಿದ್ರೆ, ಲೋಹಿಯಾ ಈಗ ಆಲ್ರೆಡಿ ಆಳುವ ವ್ಯವಸ್ಥೆ ವಿರುದ್ಧ, ಕಂಪನಿ ಸರ್ಕಾರದ ವಿರುದ್ಧ, ಬ್ರಿಟಿಷ್ ಸರ್ಕಾರದ ವಿರುದ್ಧ ದನಿ ಎತ್ತಿರ್ತಾರೆ. ರಾಷ್ಟ್ರೀಯತೆಯ ಹೋರಾಟಗಳಲ್ಲಿ ಇವರು ಭಾಗವಹಿಸಿರ್ತಾರೆ. 1928ರಲ್ಲಿ ಕಲ್ಕತ್ತಾದಲ್ಲಿ ನಡೆದಂತ ಯುವ ಸಮ್ಮೇಳನದ ಅಧ್ಯಕ್ಷರಾಗಿ ನೆಹರು ಆಗಮಿಸಿರ್ತಾರೆ. ಅಲ್ಲಿ ಸುಭಾಷ್ ಚಂದ್ರ ಬೋಸು ಮತ್ತೆ ಲೋಹಿಯನು ಕೂಡ ಭಾಗವಹಿಸಿರ್ತಾರೆ. ನೆಹರು ಇವ್ರ ಜೊತೆ ಈಸಿಯಾಗಿ ಬಹಳ ಸಹಜವಾಗಿಯೇ ಬೆರೀತಾರೆ. ಸುಭಾಷ್ ಚಂದ್ರ ಬೋಸು ಇವ್ರ ಜೊತೆ ಅಷ್ಟು ಒಂದು ಒಡನಾಟವನ್ನ ಇಟ್ಕೊಳ್ಳೋಕೆ ಆಗೋದಿಲ್ಲ. 1929ರಲ್ಲಿ ಲೋಹಿಯಾ BA ನಲ್ಲಿ ದ್ವಿತೀಯ ದರ್ಜೆನಲ್ಲಿ ಪಾಸ್ ಆಗ್ತಾರೆ. ಮತ್ತೆ ಇವರು ಉನ್ನತ ಅಧ್ಯಯನಕ್ಕೋಸ್ಕರ ವಿದೇಶಕ್ಕೆ ಹೋಗೋದಕ್ಕೆ ಯೋಚನೆ ಮಾಡ್ತಾರೆ. ಇವರ ಹಾಸ್ಟೆಲ್ ನಲ್ಲಿ ಇದ್ದಂತ ಸ್ನೇಹಿತರು ಯಾರು ಕೂಡ ಹೋಗ್ಬೇಡ ಅಂತ ಹೇಳಿ ಇವರನ್ನ ಕೇಳ್ಕೊಳ್ತಾರೆ. ಆದ್ರೆ ಲೋಹಿಯಾ ಅವರ ಮನಸ್ಸು, ಲೋಹಿಯಾ ಅವರ ತೆರೆದ ಮನಸ್ಸು ಹೆಚ್ಚಿನ ಜ್ಞಾನವನ್ನ ಪಡ್ಕೊಳ್ಳೋದಕ್ಕೆ ಲೋಹಿಯಾ ವಿದೇಶಕ್ಕೆ ಹೋಗೋದಕ್ಕೆ ಮನಸ್ಸು ಮಾಡ್ತಾರೆ.
ಲೋಹಿಯಾ ಸ್ನೇಹಿತರಾದಂತ ಚೌತಮಲ್ ಸರಾಫ್ ಮತ್ತು ಬಾಲಕೃಷ್ಣ ಗುಪ್ತಾ, ನೀನು ವಿದೇಶಕ್ಕೆ ಹೋದ್ರೆ ಟೈ ಕಟ್ಟೋದು ನಿನಗೆ ಗೊತ್ತಿಲ್ವಲ್ಲ ಅಂತ ಹೇಳಿ ಹೇಳ್ತಾರೆ. ಅಲ್ಲಿವರೆಗೂ ಲೋಹಿಯಾ ಪ್ಯಾಂಟ್ ಅನ್ನೇ ಧರಿಸಿರೋದೇ ಇಲ್ಲ. ಓಕೆ, ಆ ವಿದೇಶಕ್ಕೆ ಹೋಗ್ಬೇಕಲ್ಲ ಅಂತೇಳಿ ಸ್ನೇಹಿತರು ಹೇಳ್ಕೊಟ್ಮೇಲೆ ಅವರು ಕೋಟು ಪ್ಯಾಂಟ್ ಅನ್ನ ತರಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಮತ್ತೆ ಲೋಹಿಯಾ ಟೈ ಕಟ್ಟೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಗಂಟು ಹಾಕೋದಕ್ಕೆ ಸಾಧ್ಯ ಆಗಲ್ಲ. ಸ್ನೇಹಿತರೆ ಲೋಹಿಯಾಗೆ ಟೈ ಕಟ್ಟೋದನ್ನ ಹೇಳ್ಕೊಡ್ತಾರೆ. ಅಂದ್ರೆ ಇಲ್ಲಿ ಈ ಭಾಗದಲ್ಲಿ 1910ರಿಂದ 1929ರವರೆಗೆ ಲೋಹಿಯಾ ಅವರ ಬಾಲ್ಯದ ಬದುಕಿನಲ್ಲಿ, ಅವರ ವಿದ್ಯಾರ್ಥಿ ಜೀವನದಲ್ಲಿ, ಕಾಲೇಜು ಜೀವನದಲ್ಲಿ ನಡೆದಂತ ಪ್ರಮುಖ ಘಟನಾವಳಿಗಳನ್ನ ಲೇಖಕರು ಇಲ್ಲಿ ತಿಳಿಸಿ ಹೇಳುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಲೋಹಿಯಾ ಅವರ ಹರಿತವಾದಂತ ವಿಮರ್ಶಾ ಪ್ರಜ್ಞೆ ಹೇಗಿತ್ತು, ಬಾಲ್ಯದಲ್ಲಿ ಅದು ಎಷ್ಟು ಜಾಗೃತವಾಗಿತ್ತು ಅನ್ನೋದನ್ನ ಇಲ್ಲಿ ಇವರು ತಿಳಿಸ್ಕೊಡ್ತಾರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಕೆಲವೊಂದು ಪರಾಮರ್ಶನ ಗ್ರಂಥಗಳನ್ನ ನಾವು ಈ ಪಠ್ಯಕ್ಕನುಗುಣವಾಗಿ ಪರಿಶೀಲಿಸಬಹುದು. ಲೋಹಿಯಾ ಜೀವನ ಚರಿತ್ರೆ ಓಂಕಾರ್ ಶರದ್ ಅವರು, ಇದರ ಮೂಲ ಹಿಂದಿ ಮೂಲದಲ್ಲಿ ಹಿಂದಿ ಭಾಷೆಯಲ್ಲಿ ರಚಿತವಾಗಿರುವಂತಹ ಪುಸ್ತಕ ಇದು. ಇದರ ಕನ್ನಡ ಅನುವಾದವನ್ನ ಮಾಡಿರೋರು ಹಸನ್ ನಯೀಂ ಸುರಕೋಡ. ಈ ಪುಸ್ತಕದ ಆಯ್ದ ಭಾಗವೇ ನಿಮ್ಗೀಗ ಪಠ್ಯವಾಗಿರೋದು. ರಾಮ್ ಮನೋಹರ್ ಲೋಹಿಯಾ ಅವರ ಸಮಗ್ರ ಬರಹಗಳು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಪ್ರಕಟ ಆಗಿದೆ. ಇದು 6 ಸಂಪುಟಗಳಲ್ಲಿ ಪ್ರಕಟ ಆಗಿದೆ. ರಾಮ್ ಮನೋಹರ್ ಲೋಹಿಯಾ ಚಿಂತನೆ, ಸಂಪಾದಕರು ನಟರಾಜ್ ಉಳಿಯಾರ್. ಇದು ಕನ್ನಡ ವಿವಿ ಪ್ರಸಾರಾಂಗದಿಂದ ಈ ಪುಸ್ತಕ ಪ್ರಕಟ ಆಗಿದೆ. ಲೋಹಿಯಾ ಬರಹಗಳ ಪ್ರಾತಿನಿಧಿಕ ಸಂಕಲನವಾಗಿ ಈ ಪುಸ್ತಕವನ್ನ ನಾವು ಗಮನಿಸಬಹುದು. ಧನ್ಯವಾದಗಳು.